ನರರ ಭಯ ಬಯಕೆಗಳೇ ಸುರರ ತಾಯ್ ತಂದೆಗಳು, ಸುರರಟ್ಟಹಾಸದಿನೇ ನರಭಕ್ತಿಯೊರಲು. ನರರ ಭಯ ಬಯಕೆಗಳೇ ಸುರರ ತಾಯ್ ತಂದೆಗಳು, ಸುರರಟ್ಟಹಾಸದಿನೇ ನರಭಕ್ತಿಯೊರಲು. ಪರಿಕಿಸುವರೇ ನವರ್ಗ ಅನ್ಯೋನ್ಯ ಶಕ್ತಿಗಳ, ಪರಿಕಿಸುವರೇ ನವರ್ಗ ಅನ್ಯೋನ್ಯ ಶಕ್ತಿಗಳ, ಧರ್ಮವೆಲ್ಲಿದರಲ್ಲಿ ಧರ್ಮವೆಲ್ಲಿದರಲ್ಲಿ ಮಂಕುತಿಮ್ಮ, ಧರ್ಮವೆಲ್ಲಿದರಲ್ಲಿ ಮಂಕುತಿಮ್ಮ.
ನರರ ಭಯ ಬಯಕೆಗಳೇ ಸುರರ ತಾಯಿ ತಂದೆಗಳೋ. ಬಹಳ ಸುಂದರವಾದ ನುಡಿಗಟ್ಟಿದು. ಮನುಷ್ಯನಿಗೆ ಒಂದು ಕಡೆ ಭಯ ಇರುತ್ತೆ, ನಾನು ಹರಕೆ ಹೊತ್ತುಕೊಳ್ಳದಿದ್ರೆ ಏನಾಗ್ಬಿಡುತ್ತೋ, ಪೂಜೆ ಮಾಡದೇ ಇದ್ರೆ ಏನಾಗ್ಬಿಡುತ್ತೋ, ಎಡಕ್ಕೆ ತಿರುಗಿದ್ರೆ ಏನಾಗುತ್ತೋ, ಬಲಕ್ಕೆ ನೋಡಿದ್ರೆ ಏನಾಗುತ್ತೋ ಅನ್ನೋ ಭಯ. ಮತ್ತು ಆಸೆ, ಬಯಕೆ. ಇದ್ದಕ್ಕಿದ್ದ ಹಾಗೆ ಕೆಲಸ ಮಾಡದಲ್ಲೇ ಬಹಳ ಸುಲಭೋಪಾಯವಾಗಿ ಸಂಪತ್ತು ಬಂದು ಬಿದ್ದು ಬಿಡಬೇಕು. ಈ ಎರಡು ಮನುಷ್ಯನ ಭಾವನೆಗಳು ದೇವರನ್ನು ಹುಟ್ಟು ಹಾಕಿದ್ವಾ ಅಂತ ಪ್ರಶ್ನೆ ಮಾಡ್ತಾರೆ DVG. ನರರ ಭಯ ಬಯಕೆಗಳೇ ಸುರರ ತಾಯಿ ತಂದೆಗಳು. ತಾಯಿ ತಂದೆಗಳು ಅಂದರೆ ಹುಟ್ಟಿ ಹಾಕಿದವರು ಅಂತ, ಕಾರಣ ಅಂತ. ಸುರರ ಅಟ್ಟಹಾಸದಿನೇ ನರಭಕ್ತಿಯೊರಲು. ಸುರರು ಮಾಡಿದ ಅಟ್ಟಹಾಸವೇ ನರಭಕ್ತಿ, ಭಕ್ತಿಯ ಒರಲು, ಒರಲು ಆರ್ತನಾದ. ಭಕ್ತಿ ಅನ್ನೋದು ಕಾಪಾಡಪ್ಪ ದೇವರೇ, ಕಷ್ಟದಲ್ಲಿದ್ದೀನಿ ಅನ್ನುವ ಆರ್ತತೆ, ಬಳಲಿಕೆ, ಇದು ಸುರರ ಅಟ್ಟಹಾಸ ಅಂತ. ಸುರರ ಅಟ್ಟಹಾಸ ಅಂದರೆ ಅಕಾಲದಲ್ಲಿ ಮಳೆ ಆದರೆ, ಸಕಾಲದಲ್ಲಿ ಮಳೆ ಆಗದೇ ಇದ್ದರೆ ಉತ್ಪಾತಗಳು, ಪೀಡೆಗಳೆಲ್ಲ ಇರುತ್ತಲ್ಲ, ಇದು ನಮ್ಮ ಲೋಕಕ್ಕೆ ನಮಗೆ ಸಂಬಂಧಿಸಿದ್ದಲ್ಲ, ಅದು ಮೇಲಿನ ಲೋಕಕ್ಕೆ ಸಂಬಂಧಿಸಿದ್ದು. ಹಾಗಾಗಿ ನಾವು ಆರ್ತನಾದದ ಭಕ್ತಿಗೆ ಒಳಗಾದ್ವೆ. ಭಕ್ತಿಯ ಮೂರು ಬಗೆಯನ್ನು ತೋರಿಸ್ತಾರೆ: ಭಯದ ಭಕ್ತಿ, ಆಸೆಯ ಭಕ್ತಿ ಹಾಗೂ ಅನಿವಾರ್ಯವಾದ ಆರ್ತನಾದದ ಭಕ್ತಿ. ಇದೇ ಕಾರಣವೇನ? ಹಾಗಾದರೆ ಆ ದೇವತೆಗಳು ತಮ್ಮ ತಮ್ಮೊಳಗೆ ತಮ್ಮ ತಮ್ಮ ಶಕ್ತಿಯನ್ನು ಅವರು ಪಣಕ್ಕಿಟ್ಟು ನಮಗೆ ಪ್ರದರ್ಶನ ಮಾಡಿ ಯಾರು ಶ್ರೇಷ್ಠ ಅಂತ ತೋರಿಸಿದ್ದಾರ. ನನಗೆ ನಾನು ನನ್ನ ಕುಲದೈವ, ನಾನು ನಂಬಿಕೊಂಡು ಬಂದ ದೇವರು ನನಗೆ ದೊಡ್ಡದು, ಅವರ ದೇವರು ಅವರಿಗೆ ದೊಡ್ಡದು. ಕೊನೆಗೆ ಯಾರ ದೇವರು ಯಾರಿಗೆ ದೊಡ್ಡದು, ಅವರೊಳಗೆ ಏನಾದರೂ ಒಂದು ಮೇಲಾಟ ನಡೆದಿದೆ ಅಂಥ ಕಥೆಗಳು ಪುರಾಣಗಳೆಲ್ಲ ಬೇಕಾದಷ್ಟಿವೆ. ಹಾಗಾಗಿ ಈ ಒಂದು ದೇವರುಗಳ ಮೇಲಾಟ, ಇದರಲ್ಲಿ ಧರ್ಮ ಎಲ್ಲಿದೆ? ಯಾವುದು ಧರ್ಮ? ಧರ್ಮಕ್ಕೆ ಏನರ್ಥ? ಧರ್ಮದ ಸ್ವರೂಪವೇನು? ಧರ್ಮಕ್ಕೂ ದೇವರಿಗೂ ಸಂಬಂಧ ಇದೆಯೇ? ಇಂಥ ಪ್ರಶ್ನೆಗಳ ಸಂತತಿಯನ್ನು ಈ ಪದ್ಯ ಹುಟ್ಟು ಹಾಕಿದೆ.
ಧರ್ಮವೆಲ್ಲಿದರಲ್ಲಿ ಮಂಕುತಿಮ್ಮ, ಧರ್ಮವೆಲ್ಲಿದರಲ್ಲಿ ಮಂಕುತಿಮ್ಮ.